ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಎರಡು ಸಾವಿರ ಇಪ್ಪತ್ತಾರು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದು ಐತಿಹಾಸಿಕ ವರ್ಷವಾಗಲಿದೆ. ಯಾಕೆಂದರೆ ಈ ವರ್ಷ ಶನಿ ಮಹಾತ್ಮ ಮತ್ತು ದೇವಗುರು ಬೃಹಸ್ಪತಿ ಇಬ್ಬರೂ ಅತ್ಯಂತ ಬಲಶಾಲಿ ಸ್ಥಾನದಲ್ಲಿದ್ದು ಕೆಲವು ರಾಶಿಗಳಿಗೆ ಅಖಂಡ ರಾಜಯೋಗವನ್ನು ನೀಡಲಿದ್ದಾರೆ. ನಾವು ಈಗಾಗಲೇ ಪ್ರತಿಯೊಂದು ರಾಶಿಯ ಸಂಪೂರ್ಣ ಭವಿಷ್ಯವನ್ನು ನೋಡಿದ್ದೇವೆ. ಆದರೆ ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಯಾವ ಐದು ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆಯಲಿದೆ, ಯಾರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗಲಿದೆ, ಯಾರಿಗೆ ಸಾಡೆಸಾತಿಯಿಂದ ಮುಕ್ತಿ ಸಿಗಲಿದೆ ಎನ್ನುವುದನ್ನು ನಂಬರ್ ಐದರಿಂದ ನಂಬರ್ ಒಂದರವರೆಗೆ ರ್ಯಾಂಕಿಂಗ್ ಮೂಲಕ ನೋಡಲಿದ್ದೇವೆ. ನಿಮ್ಮ ರಾಶಿ ಈ ಟಾಪ್ ಐದು ಲಿಸ್ಟ್ನಲ್ಲೇ ಇದೆಯಾ? ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಬನ್ನಿ ಕೌಂಟ್ ಡೌನ್ ಶುರು ಮಾಡೋಣ. ನಮ್ಮ ಲಿಸ್ಟ್ನಲ್ಲಿ ಐದನೇ ಸ್ಥಾನದಲ್ಲಿರುವ ಅದೃಷ್ಟವಂತ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ಈ ಪಟ್ಟಿಯಲ್ಲಿರಲು ಮುಖ್ಯ ಕಾರಣವೇ ಶನಿ ಮಹಾತ್ಮ. ಅದೃಷ್ಟದ ಕಾರಣ ಏನು ಗೊತ್ತಾ? ಎರಡು ಸಾವಿರ ಇಪ್ಪತ್ತಾರರ ಪೂರ್ತಿ ವರ್ಷ ಶನಿಯು ನಿಮ್ಮ ರಾಶಿಯ ಹನ್ನೊಂದನೇ ಮನೆಯಲ್ಲಿ ಅಂದರೆ ಲಾಭ ಸ್ಥಾನದಲ್ಲಿ ಇರುತ್ತಾನೆ. ಜ್ಯೋತಿಷ್ಯದಲ್ಲಿ ಏಕಾದಶಿ ಶನಿ ಅಂದರೆ kubera yoga ಕ್ಕೆ ಸಮಾನ. ನೀವು ಎಷ್ಟೇ ಸಣ್ಣ ಕೆಲಸ ಮಾಡಿದರೂ ಅದರಲ್ಲಿ ದೊಡ್ಡ ಲಾಭ ಸಿಗುತ್ತದೆ. ಗುರು ಬಲ. ಗುರುವು ಮೂರನೇ ಮನೆಯಲ್ಲಿದ್ದರೂ ಅಲ್ಲಿಂದ ಅವನು ನಿಮ್ಮ ಒಂಬತ್ತನೇ ಮನೆಯನ್ನು ಅಂದರೆ ಭಾಗ್ಯಸ್ಥಾನವನ್ನು ನೋಡುತ್ತಾನೆ. ಇದರಿಂದ ವಿದೇಶ ಪ್ರಯಾಣ ಮತ್ತು ತಂದೆಯ ಆಸ್ತಿ ಸಿಗುವ ಯೋಗವಿದೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಇದು ಹಣದ ಸುಗ್ಗಿಯ ವರ್ಷ. ನಾಲ್ಕನೇ ಸ್ಥಾನದಲ್ಲಿರುವ ಅದೃಷ್ಟವಂತ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಇದು ಕೇವಲ ಅದೃಷ್ಟವಲ್ಲ, ಇದು ಮರುಹುಟ್ಟು. ಅದೃಷ್ಟದ ಕಾರಣ ಏನು ಗೊತ್ತಾ? ಅತಿ ಮುಖ್ಯವಾಗಿ ನಿಮಗೆ ಕಳೆದ ಏಳೂವರೆ ವರ್ಷಗಳಿಂದ ಕಾಡುತ್ತಿದ್ದ ಸಾಡೆಸಾತಿ ಶನಿ ಕಾಟ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸಂಪೂರ್ಣವಾಗಿ ಮುಗಿಯಲಿದೆ. ಶನಿ ಮೂರನೇ ಮನೆಗೆ ಬಂದು ನಿಮಗೆ ಅಚಲವಾದ ಧೈರ್ಯ ಮತ್ತು ಜಯವನ್ನು ನೀಡುತ್ತಾನೆ. ಗುರು ಬಲ. ಅಷ್ಟೇ ಅಲ್ಲ, ಗುರುವು ನಿಮ್ಮ ಏಳನೇ ಮನೆಯಲ್ಲಿ ಅಂದರೆ ಸಪ್ತಮದಲ್ಲಿ ಉಚ್ಚನಾಗಲಿದ್ದಾನೆ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಮತ್ತು ಬಿಸಿನೆಸ್ನಲ್ಲಿ ಪಾಲುದಾರಿಕೆಯಿಂದ ದೊಡ್ಡ ಲಾಭ ಸಿಗಲಿದೆ. ಕತ್ತಲೆಯಿಂದ ಬೆಳಕಿಗೆ ಬರುವ ಅದೃಷ್ಟ ಮಕರ ರಾಶಿಯವರದ್ದು. ಈಗ ಟಾಪ್ ಮೂರು ಕಡೆಗೆ ಬರೋಣ. ಮೂರನೇ ಸ್ಥಾನದಲ್ಲಿರುವ ರಾಶಿ ತುಲಾ ರಾಶಿ. ತುಲಾ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸಿಗುತ್ತಿರುವುದು ಅಧಿಕಾರ ಮತ್ತು ಕೀರ್ತಿ. ಶತ್ರುಜಯ. ಶನಿ ಆರನೇ ಮನೆಗೆ ಬರುತ್ತಾನೆ. ಆರನೇ ಶನಿ ಎಂದರೆ ಶತ್ರುನಾಶ. ನಿಮ್ಮ ಸಾಲಗಳು ತೀರುತ್ತವೆ ಮತ್ತು ಕೋರ್ಟ್ ಕೇಸ್ಗಳಲ್ಲಿ ಜಯ ಸಿಗುತ್ತದೆ. ಹಂಸ ಯೋಗ. ಗುರು ನಿಮ್ಮ ಹತ್ತನೇ ಮನೆಗೆ ಅಂದರೆ ಕರ್ಮಸ್ಥಾನದಲ್ಲಿ ಬಂದು ಉಚ್ಚನಾಗುತ್ತಾನೆ. ಉದ್ಯೋಗದಲ್ಲಿ ಬಡ್ತಿ, ಸರ್ಕಾರಿ ಕೆಲಸ ಮತ್ತು ಸಮಾಜದಲ್ಲಿ ದೊಡ್ಡ ಗೌರವ ನಿಮಗೆ ಕಾಯುತ್ತಿದೆ. ನೀವು ರಾಜಕೀಯ ಅಥವಾ ಉನ್ನತ ಹುದ್ದೆಯಲ್ಲಿದ್ದರೆ ಎರಡು ಸಾವಿರ ಇಪ್ಪತ್ತಾರು ನಿಮ್ಮದೇ ವರ್ಷ.
ಎರಡನೇ ಸ್ಥಾನದಲ್ಲಿರುವ ಅತ್ಯಂತ ಅದೃಷ್ಟವಂತ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮಗೆ ತಟ್ಟೆಯಲ್ಲಿಟ್ಟು ಭಾಗ್ಯವನ್ನು ನೀಡುತ್ತಿವೆ. ಅದೃಷ್ಟದ ಕಾರಣ ಏನು ಗೊತ್ತಾ? ಜೂನ್ ನಂತರ ಗುರುವು ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆಗೆ ಭಾಗ್ಯ ಸ್ಥಾನದಲ್ಲಿ ಬಂದು ಉಚ್ಚನಾಗುತ್ತಾನೆ. ಒಂಬತ್ತನೇ ಮನೆಯಲ್ಲಿ ಉಚ್ಚ ಗುರು ಇದ್ದರೆ ಅದನ್ನು ಮಹಾಭಾಗ್ಯ ಯೋಗ ಎನ್ನುತ್ತಾರೆ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ವಿದೇಶಕ್ಕೆ ಹೋಗುವ ಯೋಗ, ಉನ್ನತ ಶಿಕ್ಷಣದಲ್ಲಿ ಯಶಸ್ಸು ಮತ್ತು ತಂದೆಯ ಕಡೆಯಿಂದ ಆಸ್ತಿ ಬರುವ ಸಾಧ್ಯತೆ ಇದೆ. ಅರ್ಧಾಷ್ಟಮ ಶನಿಯ ಕಾಟವು ಮುಗಿದಿರುವುದರಿಂದ ಮನಸ್ಸಿಗೆ ನೆಮ್ಮದಿ ಮತ್ತು ಕುಟುಂಬದಲ್ಲಿ ಸಂತೋಷ ಇರುತ್ತದೆ. ವೀಕ್ಷಕರೇ, ಕಾಯುವಿಕೆ ಮುಗಿಯಿತು. ಎರಡು ಸಾವಿರ ಇಪ್ಪತ್ತಾರರ ಅತ್ಯಂತ ಅದೃಷ್ಟಶಾಲಿ ನಂಬರ್ ಒಂದು ರಾಶಿ ಮತ್ಯಾವುದೂ ಅಲ್ಲ, ಅದು ಕರ್ಕಾಟಕ ರಾಶಿ. ಇವರಿಗೆ ಈ ವರ್ಷ ಬ್ರಹ್ಮಾಂಡದ ಸಂಪೂರ್ಣ ಬೆಂಬಲವಿದೆ. ಹನ್ನೆರಡು ವರ್ಷಗಳ ನಂತರ ದೇವಗುರು ಬೃಹಸ್ಪತಿ ನಿಮ್ಮದೇ ರಾಶಿಗೆ, ಅಂದರೆ ನಿಮ್ಮ ಲಗ್ನಕ್ಕೆ ಬಂದು ಉಚ್ಚನಾಗುತ್ತಾನೆ. ಇದು ಗಜಕೇಸರಿ ಯೋಗ ಮತ್ತು ಹಂಸ ಯೋಗ ಎರಡನ್ನೂ ಒಟ್ಟಿಗೆ ನೀಡುತ್ತದೆ. ಶನಿ ಬಲ. ಅಷ್ಟಮ ಶನಿಯ ನರಕಯಾತನೆ ಮುಗಿದು ಶನಿ ಒಂಬತ್ತನೇ ಮನೆಗೆ, ಅಂದರೆ ಅದೃಷ್ಟ ಸ್ಥಾನದಲ್ಲಿ ಬರುತ್ತಾನೆ. ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಂತಾನ ಭಾಗ್ಯ, ವಿವಾಹ ಯೋಗ, ಹೀಗೆ ನಿಮಗೆ ಏನು ಬೇಕೋ ಅದನ್ನೆಲ್ಲ ಕೊಡುವ ಶಕ್ತಿ ಈ ವರ್ಷಕ್ಕೆ ಇದೆ. ಎರಡು ಸಾವಿರ ಇಪ್ಪತ್ತಾರು ಕರ್ಕಾಟಕ ರಾಶಿಯವರ ಪಾಲಿಗೆ ಮಿರಾಕಲ್ ವರ್ಷ. ನೋಡಿದ್ರಲ್ಲ ವೀಕ್ಷಕರೇ, ಈ ಐದು ರಾಶಿಗಳಿಗೆ ಕರ್ಕಾಟಕ, ವೃಶ್ಚಿಕ, ತುಲ, ಮಕರ, ವೃಷಭ ಎರಡು ಸಾವಿರ ಇಪ್ಪತ್ತಾರು ಅತ್ಯಂತ ಅದ್ಭುತವಾಗಿದೆ. ನಿಮ್ಮ ರಾಶಿ ಈ ಲಿಸ್ಟ್ನಲ್ಲಿ ಇಲ್ವಾ? ಬೇಜಾರ್ ಮಾಡ್ಕೋಬೇಡಿ. ಉಳಿದ ರಾಶಿಗಳಿಗೂ ಅವರದ್ದೇ ಆದ ಒಳ್ಳೆಯ ಸಮಯ ಇದ್ದೇ ಇದೆ. ನಮ್ಮ ಚಾನೆಲ್ನಲ್ಲಿ ನಿಮ್ಮ ರಾಶಿಯ ಪ್ರತ್ಯೇಕ ವಿಡಿಯೋ ನೋಡಿ ಪರಿಹಾರ ಮಾಡಿಕೊಳ್ಳಿ. ಮುಖ್ಯವಾಗಿ ನಮ್ಮ ಪ್ರಯತ್ನ ಮತ್ತು ದೈವಭಕ್ತಿ ಇದ್ದರೆ ಎಂತಹ ಗ್ರಹಗಳನ್ನಾದರೂ ಒಲಿಸಿಕೊಳ್ಳಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ರಾಶಿ ಯಾವುದು ಅಂತ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.